Welcome back to Khushi Hauls. ನಾನು ನಿಮ್ಮ Khushi Ambarkar. Square neck green dress ಅಂತ. ಗ್ರೀನ್ ಅಂದರೆ ಕಂಪ್ಲೀಟ್ ಗ್ರೀನ್ ಅಲ್ಲ, ಒಂದು ಪಾಚಿ ಕಲರ್ ಅಂತ ಬರ್ತಿತ್ತು ಗೊತ್ತಾ? ಸೊ ಆ ಒಂದು ಪಾಚಿ ಕಲರಲ್ಲಿ ಒಂದು ಬ್ಯೂಟಿಫುಲ್ ಆಗಿರೋ ಡ್ರೆಸ್ಗಳನ್ನ ನಾನು ತರಿಸಿದ್ದು ಈ ಸತಿ. ಇದರದ್ದು ಇಂಟ್ರೆಸ್ಟಿಂಗ್ ಫ್ಯಾಕ್ಟರ್ ಏನು ಅಂದರೆ ನೆಕ್, ಇದು ಸ್ಕ್ವೇರ್ ನೆಕ್ ಬರುತ್ತೆ ನಿಮಗೆ. ಸ್ಕ್ವೇರ್ ನೆಕ್ ಇದೆ, ಹಿಂದ್ಗಡೆ ವಿ ನೆಕ್ ಇದೆ, ಶೋಲ್ಡರ್ ಏನಿದೆ, ಸ್ಲೀವ್ ನಿಮಗೆ ಈ ಥರ ಬರುತ್ತೆ. ಒಂಥರ ಅದೇ ಹೇಳಿಲ್ವ, ಹಾಕೊಂಡು ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಹೇಳ್ತಾ ಇದ್ದೀನಿ ಅಂತ. ಲೆಂತ್ ಬಂದು ನಿಮ್ಗೆ ಇಷ್ಟು ಬರುತ್ತೆ. Length full length maxi dress ಅಂತ ಏನು ಹೇಳ್ತೀವಿ ಅಂದರೆ ಕಾಲು ತನಕ ಏನು ಬರುತ್ತೆ ಲೆಂತ್ ನಿಮಗೆ ಅಷ್ಟು ಬರುತ್ತೆ. ಹಿಂದ್ಗಡೆ ಇದನ್ನು ಕೊಟ್ಟಿದ್ದಾರೆ, ಲಾಡಿ ಕೊಟ್ಟಿದ್ದಾರೆ. ಸೆಂಟ್ರ್ ಆಫ್ ಅಟ್ರಾಕ್ಷನ್ ಅಂದರೆ ಈ ಒಂದು ಲೇಯರ್ ಅಷ್ಟು ಚೆನ್ನಾಗಿ ಕಾಣುತ್ತೆ ನಿಮಗೆ. ಸಿಂಪಲ್ ಆಗಿದೆ, ಫಂಕ್ಷನ್ಸ್ಗಿರ್ಬೋದು, ವೆಕೇಷನ್ಸ್ಗಿರ್ಬೋದು, ಆಫೀಸ್ಗಿರ್ಬೋದು, ಕ್ಯಾಶುವಲ್ ವೇರ್ಗಿರ್ಬೋದು, ಎಲ್ಲ ಕಡೆ ಸೂಟ್ ಆಗುವಂಥ ಒನ್ ಆಫ್ the best ಬಟ್ಟೆ. ಪಾಚಿ ಕಲರ್ ಇದೆ, ಒಂಥರ ಮೀಡಿಯಮ್ ಸ್ಕಿನ್ ಟೋನ್ಗೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಸಿಲ್ವರ್ ಕಲರ್ ಜ್ಯುವೆಲ್ರಿ ಜೊತೆ ಸಖತ್ತಾಗಿ ಮ್ಯಾಚ್ ಆಗುವಂಥ ಬಟ್ಟೆ ಇದು. ಇದ್ರ ಕ್ವಾಲಿಟಿ ಕೂಡ ನನಗೆ ತುಂಬಾ ಇಷ್ಟ ಆಯಿತು, ತುಂಬಾ ಚೆನ್ನಾಗಿದೆ. ಇದು ಅರೌಂಡ್ ನನಗೆ ತ್ರೀ ಹಂಡ್ರೆಡ್ ಒಳಗೇ ಬತ್ತು. ಅರೌಂಡ್ ಇದು ಟೂ ಏಯ್ಟಿ ಟೂ ಅನ್ಕೋತೀನಿ, ಅಥವಾ ಟೂ ಏಯ್ಟಿ ಸಮಥಿಂಗ್ ಏನೋ ಬಿತ್ತು ನನಗೆ, ಇನ್ನೂರ ಎಂಬತ್ತು ಏನೋ ಬಿತ್ತು. ಒಟ್ನಲ್ಲಿ ನಿಮಗಿದು ತ್ರೀ ಹಂಡ್ರೆಡ್ ಒಳಗಂತೂ ಪಕ್ಕಾ ಸಿಗುತ್ತೆ. ಅನಾರ್ಕಲಿ ಗೌನ್, ಇದು ಫ್ರಾಕ್ ಅಂತಲೇ ಹೇಳ್ಬೋದು, ಗೌನ್ ಅಂತಲೇ ಹೇಳ್ಬೋದು, kurti ಅಂತಲೇ ಹೇಳ್ಬೋದು, ಚೂಡಿದಾರ್ ಏನಾದರೂ ಅಂದ್ಕೊಳ್ಳಿ, ಒಂಥರ ಚೆನ್ನಾಗಿದೆ. ಇದು ವೈಟ್ ಕಲರಲ್ಲಿ ನಿಮಗೆ ಪಿಂಕ್ ಕಲರ್ ಹೂಗಳನ್ನ ಪ್ರಿಂಟ್ ಮಾಡಿದ್ದಾರೆ ಇವರು. ಸೊ ಇದ್ರದ್ದು ರೌಂಡ್ ನೆಕ್ ಬರುತ್ತೆ, ಹಿಂದ್ಗಡೆನೂ ರೌಂಡ್ ಇದೆ, ಹಿಂದ್ಗಡೆ ಏನಿಲ್ಲ ಪ್ಲೈನ್ ಇದೆ. ಸ್ಲೀವ್ ಬಂದು ನಿಮಗೆ ತ್ರೀ ಫೋರ್ ಸ್ಲೀವ್ ಸಿಗುತ್ತೆ. ಸ್ಲೀವ್ ಕೂಡ ಪ್ರಿಂಟೆಡ್ಡೆ, ವೈಟ್ ಕಲರ್ ಕ್ಲಾತ್ ಜೊತೆ ಪ್ರಿಂಟ್ ಮಾಡಿದ್ದಾರೆ. ಇಂಟ್ರೆಸ್ಟಿಂಗ್ ಫ್ಯಾಕ್ಟರ್ ಏನು ಅಂದರೆ ನಿಮಗೆ ಇಷ್ಟು ಏನು ಕಾಣ್ತಿದೆ ಅಲ್ವಾ, ಇಲ್ಲಿಂದ ಇಷ್ಟು ನಿಮಗೆ ಒಂದು ಸ್ಟಿಚ್ಚನ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿ ಎರಡನೇ ಸ್ಟಿಚ್ಚು, ಇಲ್ಲಿಂದ ಇಲ್ಲಿಗೆ ಮೂರನೇ ಸ್ಟಿಚ್ಚನ್ನು ಕೊಟ್ಟಿದ್ದಾರೆ. ಅಂದರೆ ಸ್ಟಿಚ್ ಮೂರು ಲೇಯರ್ಡಲ್ಲಿ ಸ್ಟಿಚ್ಚನ್ನು ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಕಾಣುತ್ತೆ ಹಾಕೊಂಡಾಗ. ಕೆಳಗಡೆ ಏನೂ ಇಲ್ಲ, ಪ್ಲೈನ್ ನಾರ್ಮಲ್ ಹೊಲಿಗೆ ಹಾಕಿದ್ದಾರೆ. ಆ್ಯಂಡ್ ಒಳಗಡೆ ನಿಮಗೆ ವೈಟ್ ಕಲರ್ ಕ್ಲಾತ್ ಜೊತೆ ಲೈನಿಂಗ್ ಇದೆ. ಲೈನಿಂಗ್ ಬಟ್ಟೆ ಚೆನ್ನಾಗಿದೆ, ನನಗಿಷ್ಟ ಆಯಿತು, ಕ್ವಾಲಿಟಿ ಚೆನ್ನಾಗಿದೆ ಲೈನಿಂಗ್ದು. ಲೆಂತ್ ಇಷ್ಟು ಬರುತ್ತೆ. ಇದು ಕೂಡ ನಿಮಗೆ ಮ್ಯಾಕ್ಸಿ ಲೆಂತ್ ಕಾಲು ತನಕನೇ ಬರುತ್ತೆ, ಅಥವಾ ಕಾಲ್ಕಿಂತ ಸ್ವಲ್ಪ ಮೇಲೆ ಬರ್ಬೋದು. ಲಾಂಗ್ ಲಾಂಗ್ ಲೆಂತ್ ಬರುತ್ತೆ, ಲಾಂಗ್ ಸ್ಲೀವ್ ಇದೆ, ಲಾಂಗ್ ಲೆಂತ್ ಬಟ್ಟೆ ಇದು ಚೆನ್ನಾಗಿ ಕಾಣುತ್ತೆ. ಜಾರ್ಜೆಟ್ ಮೆಟೀರಿಯಲ್ ಆಗಿರೋದ್ರಿಂದ ಕ್ಯಾರಿ ಮಾಡೋಕ್ಕೆ ನಿಮಗೆ ಅಷ್ಟು ಹಿಂಸೆ ಅನಿಸಲ್ಲ. ಆ್ಯಂಡ್ ಲೈಟ್ ವೆಯ್ಟ್ ಆಗಿದೆ. ವೆಕೇಷನ್ಸ್ಗೆ ಆಲ್ಮೋಸ್ಟ್ ಆಫೀಸ್ ವೇರ್ ಫಂಕ್ಷನ್ಸ್ ಎಲ್ಲಿ ಬೇಕಾದರೂ ನೀವು ಆರಾಮಾಗಿ ಕ್ಯಾರಿನ ಮಾಡ್ಬೋದು. ಆ್ಯಂಡ್ ಎಸ್, ಇದ್ರ ಜೊತೆ ದುಪ್ಪಟ್ಟ ರಿವ್ಯೂ ಮಾಡೋದಾದರೆ ದುಪ್ಪಟ್ಟ ಕೂಡ ಇಷ್ಟು ಬರುತ್ತೆ ನಿಮಗೆ, ಚೆನ್ನಾಗಿದೆ. ಒಂದು ಸೈಡ್ ಕೂಡ ಹಾಕೋಬೋದು, ಎರಡು ಸೈಡ್ ಕೂಡ ಹಾಕೋಬೋದು. ಒಂದು ಸೈಡ್ ನಿಮಗೆ ಜಾಸ್ತಿ ಲೆಂತ್ ಕಾಣುತ್ತೆ, ಸೊ ಒಂದು ಸೈಡ್ ಹಾಕ್ಕೊಳ್ಳಿ, ಚೆನ್ನಾಗಿದೆ. ವೈಟ್ ಪ್ಯಾಂಟ್ ಜೊತೆ ಮ್ಯಾಚ್ ಮಾಡಿ ಅಥವಾ ವೈಟ್ ಲೆಗ್ಗಿನ್ ಜೊತೆ ಮ್ಯಾಚ್ ಮಾಡಿ ಚೆನ್ನಾಗಿ ಕಾಣುತ್ತೆ. ಇಲ್ಲಾಂದರೆ ಪಿಂಕ್ ಕಲರ್ ಜೊತೆ ಕೂಡ ನೀವು ಮ್ಯಾಚ್ ಮಾಡ್ಬೋದು, ಆರಾಮಾಗಿ ಸೂಟ್ ಆಗುತ್ತೆ ಇದು. ಎಸ್, ಇದು ಕೂಡ ಅಷ್ಟೇ, ವೈಟಲ್ಲಿ ವೈಟ್ ಮೇಲೆ ಪಿಂಕ್ ಕಲರ್ ಹೂಗಳನ್ನ ಪ್ರಿಂಟ್ ಮಾಡಿದ್ದಾರೆ ಇವರು. ಆ್ಯಂಡ್ ನಿಮಗೆ ಗೋಲ್ಡನ್ ಲೇಸ್ಗಳನ್ನ ಕೊಟ್ಟಿದ್ದಾರೆ ಸೈಡು ಫೋರ್ ನಾಲ್ಕು ಕಡೆನೂ ನಿಮಗೆ ಗೋಲ್ಡನ್ ಲೇಸ್ ಸಿಗುತ್ತೆ. ಇದ್ರ ಕ್ವಾಲಿಟಿ ಕೂಡ ಚೆನ್ನಾಗಿದೆ, ಸೇಮ್ ಆ್ಯಸ್ ಇದ್ರ ಟಾಪ್ ಕ್ವಾಲಿಟಿ ಕೂಡ ಏನಿದೆ ಹಾಗೆ ಇದೆ. ದುಪ್ಪಟ್ಟ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ, ಎರಡೂ ಕೂಡ ಚೆನ್ನಾಗಿದೆ. ಅಕಾರ್ಡಿಂಗ್ ಟು ಪ್ರೈಸ್ ಹೋಗ್ಬೋದು.
ಬೇರೆ ಕಡೆ ಎಲ್ಲ ಸರ್ಚ್ ಮಾಡೋಕ್ಕೆ ಸ್ವಲ್ಪ ಕಾಸ್ಟ್ಲಿನೇ ಇದೆ, ಬಟ್ ಮೀಶೋ ಯಾವಾಗಲೂ ಸ್ವಲ್ಪ ರೀಸನೇಬಲ್ ಪ್ರೈಸ್ನ ಇಟ್ಟಿದ್ದಾರೆ. ಹಾಗಾಗಿ ನಮ್ಮ ನಿಮ್ಮಂಥವ್ರು ಆರಾಮಾಗಿ ಪರ್ಚೇಸನ್ನು ಮಾಡುವಂಥ ಒಂದು ರೇಂಜಲ್ಲಿ ಒಳ್ಳೆ ಕ್ವಾಲಿಟಿ ಬಟ್ಟೆಗಳನ್ನ ಪ್ರೊವೈಡ್ ಮಾಡ್ತಿದ್ದಾರೆ. ನನಗೆ ಅದೇ ಒಂದು ಖುಷಿ ಆಗೋದು. ಇನ್ನೊಂದು ತರಿಸಿದ್ದೆ ಕುರ್ತಿ ನಾನು Anarkali, because I love Anarkali. Sky blue colour long kurti with dupatta. ಇದಕ್ಕೂ ಕೂಡ ಬಾಟಮ್ ಇಲ್ಲ, ಹಿಂಗೆ ಬರುತ್ತೆ. ಫ ಏನು ನೆಕ್ ಹಿಂಗೆ ಬರುತ್ತೆ, ರೌಂಡ್ ನೆಕ್ಕು. ಹಿಂದ್ಗಡೆ ಕೂಡ ರೌಂಡೇ ನೆಕ್ಕು, ಬಟ್ ಕಟ್ಟೋದಕ್ಕೆ ಈ ಥರ ಲೇಸ್ ಕೊಟ್ಟಿದ್ದಾರೆ, ಹಿಂದ್ಗಡೆ ಬ್ಯಾಕ್ ಲೇಸ್ ಕೊಟ್ಟಿದ್ದಾರೆ. ಆ್ಯಂಡ್ ಇದ್ರ ಸ್ಲೀವ್ ಕೂಡ ಫುಲ್ ಸ್ಲೀವ್ ಬರುತ್ತೆ ನಿಮಗೆ. ಕಂಕ್ಳು ಇದೇನಂತಾರೆ ಇಲ್ಲಿ ತನಕ ಬರುತ್ತೆ, ಇಷ್ಟು ಬರುತ್ತೆ ಸ್ಲೀವ್ ನಿಮಗೆ. ಆ್ಯಂಡ್ ಎಸ್, ಇದು ಪ್ಲೈನ್ ಇದೆ, ಯಾವುದೇ ರೀತಿ ಆ ಥರ ಆ ಡ್ರೆಸ್ಸಲ್ಲಿ ಇದ್ದಂಗೆ ವೈಟ್ ಡ್ರೆಸ್ಸಲ್ಲಿ ಇದ್ದಂಗೆ ಏನಿಲ್ಲ, ನಾರ್ಮಲ್ ಆಗಿದೆ. ಲೆಂತ್ ಇಷ್ಟು ಬರುತ್ತೆ ನಿಮಗೆ. ಈ ಥರ ಲೈನಿಂಗನ್ನು ಕೊಟ್ಟಿದ್ದಾರೆ. ಈ ಕ್ಲಾತ್ ನನಗೆ ತ್ರೀ ಹಂಡ್ರೆಡ್ ಒಳಗೆ ಬಿತ್ತು. ಯಾವ ಥರ ಕಾಣುತ್ತೆ ಅಂತ ಪಕ್ಕದಲ್ಲಿ ಹಾಕಿರ್ತೀನಿ, ನೋಡ್ಕೋಬೋದು. ಆ್ಯಂಡ್ ಇನ್ನೊಂದು ಇದು ಸ್ಕೈ ಬ್ಲೂ ಕಲರ್ ಲೆಗ್ಗಿನ್ ಜೊತೆ ನೀವು ಆರಾಮಾಗಿ ಮ್ಯಾಚ್ ಮಾಡ್ಬೋದು. ದುಪಟ್ಟ ಕೂಡ ಅಷ್ಟೇ, ಸ್ಕೈ ಬ್ಲೂ ಮೇಲೆ ಹೂಗಳನ್ನ ಪ್ರಿಂಟ್ ಮಾಡಿದ್ದಾರೆ. ವೇಲ್ ಕ್ವಾಲಿಟಿ ಕೂಡ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಎರಡೂದು ಅಷ್ಟೇ, ಟಾಪುದು ದುಪಟ್ಟದು ಎರಡು ಕ್ವಾಲಿಟಿ ಕೂಡ ಚೆನ್ನಾಗಿದೆ. ತರಿಸಿರೋ ಈ ಮೂರು ಐಟಮಲ್ಲಿ ಮೂರು ಕ್ವಾಲಿಟಿ ಕೂಡ ಟೆನ್ ಆನ್ ಟೆನ್. ಇದರ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಆರಾಮಾಗಿ ಹೋಗಿ ಪರ್ಚೇಸ್ ಮಾಡ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿ ತನಕ ಬಾಯ್ ಬಾಯ್.